ಹೋದ್ರು ಕಲಿ ಹಂಗ ಉಳಿಯುತ್ತೆ. ಇದು ಪ್ರೀತಿ ತುರ್ಕಿ, ನಮ್ಮ ಹಳ್ಳಿ ಭಾಷೆದಾಗ ತಿಂಡಿ ಅಂತಾರ. ಇದು ನೀವು ಮಾಡೋ ಪ್ರೀತಿ. ನಿಜವಾದ ಪ್ರೀತಿ ಅಂದ್ರ ಪಂಚಮಹಾಭೂತಗಳಷ್ಟೇ ಶ್ರೇಷ್ಠವಾದದ್ದು.
ನನ್ನ ಪ್ರೀತಿನೂ ಅಷ್ಟೇ ಶ್ರೇಷ್ಠವಾದಿದ್ದಕ್ಕ.
ಮಗಳ ಕಿಟ್ಟವ, ಕೆಟ್ಟ ಮೇಲೆ ಬುದ್ಧಿ ಬರುವುದು ಸ್ವಾಭಾವಿಕ. ಕೆಡುವ ಮೊದಲ ಬುದ್ಧಿ ಬರುವುದು ವಿವೇಕ. ಕೆಟ್ಟ ಮೇಲೆಯೂ ಬುದ್ಧಿ ಬಾರದೆ ಇರುವುದು ಅದು ಅವಿವೇಕ. ಬುದ್ಧಿ ಹೇಳಿದ್ರು ತಿಳ್ಕೊಳ್ಳಾರ್ದೆ ಇರುವುದು ವಿನಾಶಕ. ಈ ಮಾತು ನಿನ್ನಂಥ ಮಟ್ಟ ಮಗಳಿಗೆ ಅನ್ವರ್ಥಕ.
ಹೊಡಿಬೇಡ್ರಿ ಭಯ್ಯ, ಸಮಾಧಾನದಿಂದ ತಿಳಿಸಿ ಕೇಳ್ರಿ ಭಯ್ಯ.
ಸಮಾಧಾನ? ಇನ್ನೆಲ್ಲಿಯ ಸಮಾಧಾನ ಖಾದರ್, ಇನ್ನೆಲ್ಲಿಯ ಸಮಾಧಾನ? ಕಲಿಯುವ ಕುಂಟ ನೆಪದಾಗ ಸಿಕ್ಕ ಸಿಕ್ಕ ಜೋಡಿ ಹರಿಗೆ ಆಡುವಂತ ಮಗಳು ಹುಟ್ಟಿಬಿಟ್ಲು ಈ ಬೆಟ್ಟಪ್ಪನ ಹೊಟ್ಟೆಯಾಗ.
ಯಾಕೆ ಚಿಂತೆ ಮಾಡ್ತೀರಿ? ಜಗತ್ತಿಗೆಲ್ಲ ಬೆಳಕು ನೀಡುವ ಆ ಸೂರ್ಯಗ ಗ್ರಹಣ ಹಿಡಿತೈತಿ ಅಂದಾಗ ನಾವು ಮನುಷ್ಯರು, ಇಂಥವೆಲ್ಲ ಬಂದ ಬರ್ತಾವು. ಯಾಕೆ ಚಾಚಾ?
ಸಚ್ಚಿ ಬಾತ್ ಹೈ ಬೇಟೆ, ವಕ್ತ್ ವಕ್ತ್ ಕಿ ಬಾತ್ ಹೈ. ಆ ಸೂರ್ಯಂಗ ಹಿಡಿದ ಗ್ರಹಣ ಬಿಡುವಂತ ಸುಯೋಗ ಬಂದ ಬರ್ತೈತಿ.
ಏ ಕಾದ್ರೆ, ನಿಮ್ಗ ಸುಯೋಗ ಅನ್ನೋದು ಕನಸಿನ ಮಾತು. ಇನ್ನೇನ ಇದ್ರ ಅಪ್ಪ ಯೋಗನ ಕರೆ.
ಮುಚ್ಚ ಬಾಯಿ ಕುತ್ತೆ ಔಲಾದ್. ನಿನ್ನಂಥ ನಾಯಿ ಬೊಗಳಿದ್ದೆಲ್ಲ ಭವಿಷ್ಯ ಆಗುತ್ತಾನಲ್ಲ ಬೇಟೆ ಕಿಟ್ಟವ. ನಿನ್ನ ಸಲುವಾಗಿ ಈ ಖತರ್ನಾಕ್ ಆದ್ಮಿ ಇಲ್ಲಿ ತನಕ ಬಂದಾನ. ನೀನ ಏನ್ ಹೇಳ ಕಳಿಸ್ತಿ, ಹೇಳ ಕಳಿಸವನಿಗೆ. ಹಂಗ ಅಲ್ಲ, ಚಪ್ಪಲ್ ಚಪ್ಪಲ್ ಸೆ ಮಾರ್ಕೋ ಭೇಜೋ ಇಸ್ ಹರಾಮಜಾದೆ.
ಹೊಡಿತೀಯ ಕೆಟ್ಟವ? ಹೆಂಗ ಹೊಡ್ಯಾಕ ಬರುತ್ತೋ? ನಾಳೆ ನೀ ನನ್ನ ಮಗನ ಮದುವೆ ಆಗಕ್ಕೆ, ನನ್ನ ಮನೆಗೆ ಸಸ್ಯ ಆಗಕ್ಕೆ ಹೆಂಗ ಹೊಡ್ಯಾಕ ಬರುತ್ತ? ಹೊಡಿಯಾಕ ಬರಂಗಿಲ್ಲ.
ಯಾಕೆ ಬರೋದಿಲ್ಲ?